ಸನ್ಮಾನ್ಯ ಅಧ್ಯಕ್ಷರೇ, ಈ ಕೊಬ್ಬರಿ ಬೆಳೀತಕ್ಕಂಥ ಪ್ರದೇಶದ ಕೊಬ್ಬರಿಯನ್ನ ಕೊಳ್ತಕ್ಕಂಥದ್ದು ಇವತ್ತಿನ ಹೊಸದೇನಲ್ಲ, 30 ವರ್ಷಗಳ ಇತಿಹಾಸ ಇದೆ.
ಹೌದು, ಓಕೆ,
ಇಲ್ಲಿ ಸುಮ್ಮನೆ ನಾನ್ ಮಾಡಿಸ್ತೆ ನಾನ್ ಮಾಡಿಸ್ತೆ ಅಂತ ಹೇಳತಕ್ಕಂಥ ಕೇಳಿ ಅವ್ರು ಹೇಳ್ತಾ ಇಲ್ವಾ ಎಲ್ಲ ಕೇಳಿ ಅಧ್ಯಕ್ಷರೇ, ಸ್ವಲ್ಪ ಕೇಳಿ, ನಮ್ದು ಕೇಳಿ.
ಆಯ್ತು. ನೀವು ನಿಮ್ಮ ವಿಷಯ ಮಾತಾಡಿ, ಅವ್ರ ವಿಷಯಕ್ಕೆ ನೀವು ನಿಮ್ಮ ಏನ್ ಕೊಬ್ಬರಿಗೆ ಏನ್ ಮಾಡ್ಬೇಕು ಹೇಳಿ ಈಗ. ಅಲ್ಲ, ಅದನ್ನು ಹೇಳಿ.
ನಿಲ್ಸಿದ್ರೆ ಏನ್ ಹೇಳ್ಬೇಕು? ಇದು ನಮಗೆ ನಾನು ಅದನ್ನ ಪ್ರಚಾರ ಮಾಡಿಸ್ಕೊಳ್ಳಿಕ್ ಹೋಗಲ್ಲ, ನಮಗೆ ರೈತನಿಗೆ ಸಹಾಯ ಆಗ್ಬೇಕು.
ಓಕೆ
ಈಗ ಇದೆಲ್ಲ ಆದ್ಮೇಲೆ ಅತಿ ಹೆಚ್ಚು ಕೊಬ್ಬರಿ ಬೆಳೀತಕ್ಕಂಥ ಪ್ರದೇಶ ನಮ್ ಜಿಲ್ಲೆ, ಎರಡನೇದು ಹಾಸನ ಜಿಲ್ಲೆ, ಆಮೇಲೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಅಲ್ಪ ಸ್ವಲ್ಪ ಬೆಳೀತಾ ಇದ್ದಾರೆ.
ಓಕೆ,
ಮಂಡ್ಯ ಜಿಲ್ಲೆ ಇರ್ಬೋದು, ಮೈಸೂರು ಜಿಲ್ಲೆ ಇರ್ಬೋದು, ಚಿತ್ರದುರ್ಗ ಜಿಲ್ಲೆ ಇರ್ಬೋದು. ಅತಿ ಹೆಚ್ಚು ಕೊಬ್ಬರಿ ಬೆಳೀತಕ್ಕಂಥ ಪ್ರದೇಶ ನಮ್ಮ ತುಮಕೂರು ಜಿಲ್ಲೆ. ಇವತ್ತು ಅತಿ ಕಮ್ಮಿ ನೋಂದಣಿ ಆಗಿರ್ತಕ್ಕಂಥದ್ದು ತುಮಕೂರು ಜಿಲ್ಲೆನಲ್ಲಿ. ಇದು ಯಾಕಾಗಿದೆ ಅನ್ನೋದಕ್ಕೆ ದಯಮಾಡಿ ಕೇಳ್ಕೋಬೇಕು ಅಧ್ಯಕ್ಷರು. ನೀವೇ ನಿಲ್ಸಿದ್ರೆ ಹೆಂಗ್ ಹೇಳೋದು?
ಅಲ್ಲ ಮಾತು ಇದು ವಿಷಯ ಬೇಕು ಮಾತ್ರ, ಸಬ್ಜೆಕ್ಟ್ ಮಾತಾಡಿ, ಅದು ಬಿಟ್ಟು ಬೇರೆ ವಿಚಾರ ಮಾತಾಡಿ ಅಂತ ಹೇಳಿದೆ.
ಆಗಿರೋ ಅನ್ಯಾಯ ನಾವ್ ಹೇಗೆ ಹೇಳ್ಬೇಕು? ಸೊ ಅದಕ್ಕೆ ಸಬ್ಜೆಕ್ಟ್ ಹೇಳ್ತಾ ಇದ್ದೀನಿ ಅಧ್ಯಕ್ಷ, ಸಬ್ಜೆಕ್ಟ್ ಹೇಳ್ತಾ ಇದ್ದೀನಿ.
ಅದನ್ನು ಬನ್ನಿ.
ಅದಕ್ಕೆ ನಾನು ಒತ್ತಾಯ ಮಾಡಿದ್ದು ನಾಫೆಡ್ನವ್ರಿಗೆ, ದಯಮಾಡಿ ಅವ್ರೇನ್ ಮಾಡಿದ್ದಾರೆ, ಔಟ್ಸೋರ್ಸ್ ಅಲ್ಲೇ ಎಲ್ಲ ಜನ ತಗೊಂಡು ಅವರು ಬಯೋಮೆಟ್ರಿಕ್ ಅನ್ನ ನೋಂದಣಿ ಮಾಡ್ಲಿಕ್ಕೆ ಬಿಟ್ಬಿಟ್ರು. ಅವ್ರೇನ್ ಮಾಡಿದ್ರು, ಚಪ್ಪಲಿ ಅಂಗಡಿಲಿ, ಹೋಟ್ಲಲ್ಲಿ, ರೈಲ್ವೆ ಸ್ಟೇಷನ್ ಎಲ್ಲಿ ಬೇಕಲ್ಲೆಲ್ಲ ಮಾಡ್ಬಿಟ್ಟಿದ್ದಾರೆ. ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೂ ಮತ್ತೆ ಸಂಬಂಧಪಟ್ಟ ಸಚಿವರನ್ನು ನಿನ್ನೆ ಇಲ್ಲಿ ಭೇಟಿ ಮಾಡಿಸಿ, ದಯಮಾಡಿ ಈಗ ನೋಂದಣಿ ಮಾಡಿರ್ತಕ್ಕಂಥದ್ದನ್ನ ಪೂರ್ಣವಾಗಿ ರದ್ದು ಮಾಡಿ. ಮುಂಚೆ ಎಲ್ಲ ನಾವು ಯಾವ ರೀತಿ ಮಾಡ್ತಿದ್ವಿ ಅಂದ್ರೆ, ನಮ್ಮ ಇಲಾಖೆ ಅಧಿಕಾರಿಗಳು ಹಾರ್ಟಿಕಲ್ಚರು, ಅಗ್ರಿಕಲ್ಚರು, ಸಿರಿಕಲ್ಚರು ನಮ್ಮಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಜವಾಬ್ದಾರಿ ಕೊಟ್ಟು ಅವ್ರ ಮುಖಾಂತರ ನೋಂದಣಿ ಮಾಡಿಸಿ ಮಾಡಿದ್ವಿ. ಇಲ್ಲಿವರೆಗೂ ಯಾವ್ದು ಸಮಸ್ಯೆ ಆಗಿರಲ್ಲ. ಅದಕ್ಕೆ ನಾನು ಒತ್ತಾಯ ಮಾಡತಕ್ಕಂಥದ್ದು, ಮುಂದಿನ ದಿನಗಳನ್ನು ನಮ್ಮ ಇಲಾಖೆ ಅಧಿಕಾರಿಗಳಿಗೆ ಜವಾಬ್ದಾರಿ ಕೊಟ್ರೆ ಅವ್ರಿಗೆ ಜವಾಬ್ದಾರಿ ಇರ್ತದೆ. ಔಟ್ಸೋರ್ಸ್ ಅಲ್ಲಿ ತಗೊಂಡಿರೋರ್ನ ಸಸ್ಪೆಂಡ್ ಮಾಡಿದ್ರೆ ಏನ್ ಬರ್ತದೆ ಅಧ್ಯಕ್ಷ? ಅವ್ನು ಹೋಗ್ತಾನೆ, ಅವನೇನ್ ನಾವು ಸಂಬಳ ಕೊಡ್ತೀವ ಅವನ್ಗೆ, ಏನ್ ಅವತ್ತಿನ ಕೂಲಿ ಕೊಟ್ಟು ಕಳಿಸ್ತೀವಿ.
ಆಯ್ತು,
ಅದಕ್ಕೋಸ್ಕರ ದಯಮಾಡಿ ಹೇಳ್ತಾ ಇದ್ದೀನಿ, ಈಗ ಬಹಳ ಅನ್ಯಾಯ ಆಗಿದೆ. ನಾವು ಕೊಬ್ಬರಿನ ಕೂಡ್ಲೆ ತಗೊಳೋದಕ್ಕೆ ಒತ್ತಾಯ ಮಾಡ್ತೀವಿ, ಇಲ್ಲ ಅಂತೇನಿಲ್ಲ. ನೋಂದಣಿನ ಎರಡು ಮಾಡಿದ್ವಿ, ಬಯೋಮೆಟ್ರಿಕ್ ನೋಂದಣಿ ಮಾಡ್ಬೇಕಾದ್ರು ಮಾಡ್ಬೇಕು, ಮತ್ತೆ ರೈತ ಕೊಬ್ಬರಿ ಕೊಡ್ತಕ್ಕಂಥದ್ರು ಮಾಡ್ಬೇಕು.
ಓಕೆ
ಹಿಂದೆಲ್ಲ ಬಹಳ ಅನ್ಯಾಯ ಆಗಿದ್ದು, ಕೊಬ್ಬರಿ ತರ್ತಕ್ಕಂಥ ಸಂದರ್ಭದಲ್ಲಿ ಯಾರ್ ಬೇಕಾದ್ರೆಲ್ಲ ತಂದಾಕ್ತಿದ್ರು, ವರ್ತಕರಿಗೆ ಬಹಳ ಲಾಭ ಆಗಿತ್ತು, ರೈತನಿಗೆ ಆಗಿರ್ಲಿಲ್ಲ.
ಓಕೆ
ಅದಕ್ಕೆ ನಾನು ಒತ್ತಾಯ ಮಾಡೋದು, ಈಗ ಆಗಿರ್ತಕ್ಕಂಥದ್ದನ್ನ ಪೂರ್ಣ ರದ್ದು ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳಿಗೆ, ತಮ್ಮ ಸಚಿವರಿಗೂ ಹೇಳಿದ್ದೀನಿ.
ಶ್ರೀನಿವಾಸ್,
ರದ್ದು ಮಾಡಿ ಹೊಸದಾಗಿ ನಮ್ಮ ಇಲಾಖೆ ಅಧಿಕಾರಿಗಳ ನೇತೃತ್ವದಲ್ಲಿ ನೋಂದಣಿ ಮಾಡಿ ಕೂಡಲೇ ಕೊಬ್ಬರಿ ಕೊಳ್ತಕ್ಕಂಥದ್ದನ್ನ ಪ್ರಾರಂಭ ಮಾಡಬೇಕು
ಆಯ್ತು, very good,
ಒಂದೇ ನಿಮಿಷ ಮಾನ್ಯ ಅಧ್ಯಕ್ಷರೇ.
ಅಂತ ಒತ್ತಾಯ ಮಾಡ್ತೀನಿ.
very good Srinivas.
ಮಾನ್ಯ ಅಧ್ಯಕ್ಷರೇ.